ಮುತ್ತುರಾಜ್ ಕನ್ನಡಿಗರ ಪಾಲಿನ ರಾಜ್ಕುಮಾರ್ ಆಗಿ ಸಿಕ್ಕ ಸಿನಿಮಾ ಬೇಡರ ಕಣ್ಣಪ್ಪ. ಈ ಸಿನಿಮಾಗೆ ಈಗ 70 ವರ್ಷಗಳ ಸಂಭ್ರಮ. ಬೇಡರ ಕಣ್ಣಪ್ಪ ಸಿನಿಮಾದ ಒಂದಷ್ಟು ವಿಶೇಷತೆಗಳ ಬಗ್ಗೆ ನಿಮಗೆ ಗೊತ್ತಾ? ಕನ್ನಡ ಚಿತ್ರರಂಗದಲ್ಲಿ ಹಲವು ದಾಖಲೆಗಳನ್ನು ಬರೆದ ಕಪ್ಪು ಬಿಳುಪು ಸಿನಿಮಾ ಬೇಡರ ಕಣ್ಣಪ್ಪ. ಈ ಸಿನಿಮಾ ತೆರೆಗೆ ಬಂದು ಈಗ 70 ವರ್ಷ. ಮೇ 7, 1954ರಲ್ಲಿ ತೆರೆಗೆ ಬಂದ ಈ ಸಿನಿಮಾ ಮುತ್ತುರಾಜ್ ಎಂಬ ನಟನನ್ನ ಕನ್ನಡಿಗರಿಗೆ ರಾಜ್ಕುಮಾರ್ ಆಗಿ ಪರಿಚಯಿಸಿತು. ಆ ಸಮಯ ನಿಜಕ್ಕೂ ಕನ್ನಡ ಚಿತ್ರರಂಗ ಆಗತಾನೆ ಪ್ರವರ್ಧಮಾನಕ್ಕೆ ಬರ್ತಿದ್ದಂತಹ ಸಮಯ. ಆಗಿನ್ನು ಸ್ಯಾಂಡಲ್ವುಡ್ಗೆ ಕೇವಲ 20 ಹರೆಯ. ಅಂತಹ ಸಮಯದಲ್ಲಿ ಬಂದಂತಹ ಬೇಡರ ಕಣ್ಣಪ್ಪ ಬ್ಲಾಕ್ ಬಸ್ಟರ್ ಹಿಟ್ ಎನಿಸಿಕೊಂಡಿತು. ಗುಬ್ಬಿ ವೀರಣ್ಣ ನಿರ್ಮಾಣದ HLN ಸಿಂಹ ನಿರ್ದೇಶನದ ಬೇಡರ ಕಣ್ಣಪ್ಪ ಆರಂಭದಲ್ಲಿ ಕಡಿಮೆ ಪ್ರಿಂಟ್ಗಳಲ್ಲಿ ಬಿಡುಗಡೆಯಾಯಿತು. ಆ ನಂತರ ಪ್ರಿಂಟ್ಗಳ ಸಂಖ್ಯೆ ಹೆಚ್ಚಾಯಿತು. ಬೆಂಗಳೂರಿನ ಸಾಗರ್ ಹಾಗೂ ಮೈಸೂರಿನ ನ್ಯೂ ಅಪೇರಾ ಚಿತ್ರಮಂದಿರದಲ್ಲಿ ಶತದಿನ ಆಚರಿಸಿತ್ತು ಬೇಡರ ಕಣ್ಣಪ್ಪ. ಅಣ್ಣಾವ್ರ ಸಂಭಾವನೆ ಎಷ್ಟಾಗಿತ್ತು? ಆಗಸ್ಟ್ 27, 1953ರಲ್ಲಿ ಬೇಡರ ಕಣ್ಣಪ್ಪ ಸಿನಿಮಾ ಮುಹೂರ್ತ ಆಚರಿಸಿಕೊಳ್ಳುತ್ತೆ. ಚಿತ್ರದ ಬಹುತೇಕ ಚಿತ್ರೀಕರಣ ಮದ್ರಾಸ್ನ ಎವಿಎಂ ಸ್ಟುಡಿಯೋದಲ್ಲಿಯೇ ನಡೆದಿದೆ. ಸುಮಾರು 7 ತಿಂಗಳ ಕಾಲ ಬೇಡರ ಕಣ್ಣಪ್ಪ ಚಿತ್ರೀಕರಣ ನಡೆದಿದ್ದು, ಅದಕ್ಕಾಗಿ ಖರ್ಚಾಗಿದ್ದು ಕೇವಲ 90,000. ಇನ್ನು ಪ್ರತಿ ತಿಂಗಳಿಗೆ 300 ರೂಪಾಯಿನಂತೆ dr rajkumar ಒಟ್ಟು 6 ತಿಂಗಳಿಗೆ 1,800 ರೂಪಾಯಿ ಪಡೆದಿದ್ರಂತೆ. ರಾಜ್ಕುಮಾರ್ಗೆ ಪಂಡರಿಬಾಯಿ ನಾಯಕಿಯಾಗಿ ನಟಿಸಿದ್ದು, ಈ ಚಿತ್ರದ ಕಾಶಿ ಪಾತ್ರಕ್ಕೆ ರಾಜ್ಕುಮಾರ್ಗಿಂತ ಮೊದಲು ನರಸಿಂಹರಾಜು ಆಯ್ಕೆಯಾಗಿದ್ರು ಅನ್ನೋದು ವಿಶೇಷ ವಿಚಾರ. ಅಂದ್ಹಾಗೆ ಕನ್ನಡದಲ್ಲಿ ಸೂಪರ್ ಡೂಪರ್ ಹಿಟ್ ಆದ ಬೇಡರ ಕಣ್ಣಪ್ಪ ತಮಿಳು, ತೆಲುಗು, ಹಿಂದಿಗೂ ರಿಮೇಕ್ ಆಯ್ತು. ತೆಲುಗಿನಲ್ಲಿ ಈ ಸಿನಿಮಾ ಕಾಳಹಸ್ತಿ ಮಹಾತ್ಮೆ ಎಂಬ ಹೆಸರಿನಲ್ಲಿ ದೃಶ್ಯರೂಪ ಪಡ್ಕೊಂಡಿದ್ದು, ತೆಲುಗಿನಲ್ಲಿ ಸಹ ರಾಜ್ಕುಮಾರ್ ಅವರೇ ನಾಯಕ ನಟರಾಗಿ ಕಾಣಿಸಿಕೊಂಡಿದ್ರು. dr rajkumar ನಟಿಸಿದ ಏಕೈಕ ಪರಭಾಷೆ ಸಿನಿಮಾ ಕಾಳಹಸ್ತಿ ಮಹಾತ್ಮೆ. ಒಟ್ಟಾರೆ ಬೇಡರ ಕಣ್ಣಪ್ಪ ಕನ್ನಡ ಚಿತ್ರರಂಗಕ್ಕೆ ತಿರುವು ನೀಡಿದ ಸಿನಿಮಾ. ಮುತ್ತುರಾಜ್ ರನ್ನ ರಾಜ್ಕುಮಾರ್ ಆಗಿ ಕನ್ನಡ ಚಿತ್ರರಸಿಕರಿಗೆ ಪರಿಚಯಿಸಿ ಕನ್ನಡ ಚಿತ್ರರಂಗದ ಆಸ್ತಿಯಾಗುವಂತೆ ಮಾಡಿದ ಸಿನಿಮಾ. ಈ ಸಿನಿಮಾ ಈಗ 70 ವರ್ಷಗಳನ್ನ ಪೂರೈಸಿದ್ದು, ಅಂದಿಗೂ ಇಂದಿಗೂ ಎಂದಿಗೂ ಬೇಡರ ಕಣ್ಣಪ್ಪ ಎವರ್ ಗ್ರೀನ್ ಸಿನಿಮಾ ಅಂದ್ರೆ ತಪ್ಪಾಗದು. ಮುತ್ತುರಾಜ್ ರಾಜ್ಕುಮಾರ್ ಎಂದರೆ ಕನ್ನಡದ ಆಸ್ತಿ, ಕನ್ನಡಿಗರಿಗೆ ಅಣ್ಣವರು. ವರನಟ dr rajkumar ಅವರೆಂದರೆ ಅವರೊಬ್ಬ ವ್ಯಕ್ತಿಯಲ್ಲ, ಶಕ್ತಿ ಎಂಬುದು ಎಲ್ಲರಿಗೂ ಗೊತ್ತು. ಆದರೆ dr rajkumar ಅವರಿಗೂ ಶತ್ರುಗಳು ಇದ್ದರು. ಕಿಡಿಗೇಡಿಗಳಿಂದ ಅವರಿಗೂ ತೊಂದರೆ ಆಗುತ್ತಿತ್ತು. ಅವರ ಮೇಲೆ ಆಸಿಡ್ ದಾಳಿಗೆ ಕೂಡ ಪ್ರಯತ್ನ ನಡೆದಿತ್ತು ಎಂದರೆ ಅಚ್ಚರಿ ಎನಿಸಿದರೂ ನಂಬಲೇಬೇಕು. ಹೌದು, ಸಿಕ್ಕ ಮಾಹಿತಿಯ ಪ್ರಕಾರ 2 ಕಸನು ಸಿನಿಮಾ ಶೂಟಿಂಗ್ ವೇಳೆ dr rajkumar ಮೇಲೆ ಆಸಿಡ್ ದಾಳಿ ಪ್ರಯತ್ನ ನಡೆದಿತ್ತು.
1974ರಲ್ಲಿ ಎರಡು ಕನಸು ಸಿನಿಮಾ ಶೂಟಿಂಗ್ ನಡೆಯುತ್ತಿತ್ತು. ಆಗ dr rajkumar ಚಿತ್ರದ ಶೂಟಿಂಗ್ ನಡೆಯುತ್ತಿದ್ದ ಸ್ಥಳಕ್ಕೆ ಬಂದ 15 ಜನರ ತಂಡ ಮೇರನಟನ ಮೇಲೆ ಆಸಿಡ್ ದಾಳಿಗೆ ಮುಂದಾಗಿತ್ತು. ಇದನ್ನು ವಿರೋಧಿಸಿ ನಟ ವಜ್ರಮುನಿಯವರು ಒಂದು ಕೇಸ್ ಕೂಡ ದಾಖಲಿಸಿದ್ದರು ಎನ್ನಲಾಗಿದೆ. ಅದಾದ ಬಳಿಕ ಡಾ ರಾಜ್ ಅವರು ಎಲ್ಲೇ ಶೂಟಿಂಗ್ ಹೋದರೂ ಅವರ ರಕ್ಷಣೆಗಾಗಿ 30 ಜನರಿದ್ದ ತಂಡ ಸದಾ ಅವರ ಜೊತೆಯಲ್ಲಿ ಇರುತ್ತಿತ್ತು. ಒಟ್ಟು 30 ಜನರನ್ನೊಳಗೊಂಡ ಕೆಎಂ ನಾಗರಾಜ್ ಹಾಗೂ ಅವರ ಸ್ನೇಹಿತರ ತಂಡ dr rajkumar ಅವರಿಗೆ ಎಲ್ಲಾ ಕಡೆ ಬೆಂಗಾವಲಾಗಿ ಇರುತ್ತಿತ್ತು ಎನ್ನಲಾಗಿದೆ. ರಾಜ್ಕುಮಾರ್ ಜೊತೆ ನಟಿಸಿದ ನಾಯಕಿಯರು ಒಬ್ಬಿಬ್ಬರಲ್ಲ, ವರನಟನ ಜೊತೆ ನಟಿಸಿದ ಪ್ರತಿಯೊಬ್ಬ ನಾಯಕ ನಟಿಯ ಬಳಿ 108 ಕತೆಗಳಿವೆ. ಅಣ್ಣಾವ್ರೊಂದಿಗೆ ಸಿನಿಮಾಗಳಲ್ಲಿ ನಟಿಸಿದ ಮಧುರ ಕ್ಷಣಗಳನ್ನು ಈ ಹಿಂದೆ ನೆನಪಿಸಿಕೊಂಡಿದ್ದಾರೆ. ಅದರಲ್ಲೂ ಸೆಟ್ಟಿನಲ್ಲಿ ರಾಜ್ಕುಮಾರ್ ಹಾಗೂ ಜಯಂತಿ ಜೋಡಿ ಆತ್ಮೀಯರಾಗಿ ಇರುತ್ತಿದ್ದರು. ರಾಜ್ಕುಮಾರ್ ಸಿನಿಮಾ ಸೆಟ್ಟಿನಲ್ಲಿ ಕೆಲಸದ ಕಡೆಗೆ ಹೆಚ್ಚು ಇಡುತ್ತಿದ್ದರು. ತಮ್ಮ ಭಾಗದ ದೃಶ್ಯಗಳನ್ನು, ಸಂಭಾಷಣೆಗಳನ್ನು ಪ್ರಾಕ್ಟೀಸ್ ಮಾಡುತ್ತಿದ್ದರು. ಹೀಗಾಗಿ ಅವರೊಂದಿಗೆ ನಟಿಸುವ ನಟಿಯರು ಕೂಡ ಅವರಷ್ಟೇ ಗಂಭೀರವಾಗಿ ಇರುತ್ತಿದ್ದರು. ಆದರೆ ಜಯಂತಿ ಕತೆ ಮಾತ್ರ ಕೊಂಚ ಡಿಫರೆಂಟ್. ರಾಜ್ಕುಮಾರ್ ಜೊತೆ ಹೆಚ್ಚಾಗಿ ಹುಡುಗಾಟಿಕೆಯಿಂದ ಇರುತ್ತಿದ್ದ ನಟಿ ಅಂದರೆ ಜಯಂತಿ. ಅಣ್ಣಾವ್ರನ್ನ ಎಂದು ಸೈಲೆಂಟ್ ಆಗಿ ಇರುವ ವ್ಯಕ್ತಿತ್ವ ಇರದ್ದು ಆಗಿರಲಿಲ್ಲ, ಹುಡುಕಾಟಿ ಸ್ವಭಾವ. ವರನಟನನ್ನು ಸಿಕ್ಕಾಪಟ್ಟೆ ಗೋಳು ಹೊಯ್ದುಕೊಳ್ಳುತ್ತಿದ್ದರು. ಇಂತಹದ್ದೇ ಸಂದರ್ಭದಲ್ಲಿ ಅಣ್ಣಾವ್ರ ಕೈಗೆ ತನ್ನ ಸೆರಗು ಕೊಟ್ಟು ಕೀಟಲೆ ಮಾಡಿದ್ದ ಒಂದು ಘಟನೆಯನ್ನು ಟೋಟಲ್ ಕನ್ನಡ ಯೂಟ್ಯೂಬ್ ಚಾನೆಲ್ನಲ್ಲಿ ಹಿರಿಯ ಪತ್ರಕರ್ತ ಹರಿಹರಪುರ ಮಂಜುನಾಥ್ ಸ್ವಾರಸ್ಯಕರವಾಗಿ ವಿವರಿಸಿದ್ದಾರೆ. ರಾಜ್ಕುಮಾರ್ ಮತ್ತು ಜಯಂತಿ ತೆರೆ ಮೇಲೆ ಕಂಡಂತೆ ಗಂಭೀರವಾಗಿ ಇರುತ್ತಿರಲಿಲ್ಲ. ಜಯಂತಿ ತೆರೆ ಹಿಂದೆ ಸಿಕ್ಕಾಪಟ್ಟೆ ಕೀಟಲೆ ಮಾಡುತ್ತಿದ್ದರು. ಹಾಗೆ ಅಣ್ಣಾವ್ರನ್ನು ರಾಜ್ ಅಂತ ಕರೆಯುತ್ತಿದ್ದ ಏಕೈಕ ನಟಿ. ಸೆಟ್ಟಿನಲ್ಲಿ ಅಣ್ಣಾವ್ರನ್ನು ದಿವಂಗತ ನಟಿ ಜಯಂತಿ ಹೇಗೆಲ್ಲ ಗೋಳಾಡಿಸುತ್ತಿದ್ದರು. ಇಷ್ಟೇ ಅಲ್ಲದೆ ರಾಜ್ಕುಮಾರ್ ಅವರದ್ದು ಅಂತ ಮುಗ್ಧ ಮನಸ್ಸು ಅಂತ ಜಯಂತಿಯವರು ಹೇಳುತ್ತಿದ್ದರು ಅಂತ ಪತ್ರಕರ್ತ ಹರಿಹರಪುರ ಮಂಜುನಾಥ್ ಹೇಳಿಕೊಂಡಿದ್ದಾರೆ. ಕನ್ನಡದ ಮತ್ತೊಂದು ಜನಪ್ರಿಯ ಜೋಡಿಗಳಲ್ಲಿ ರಾಜ್ಕುಮಾರ್ ಮತ್ತು ಜಯಂತಿ ಜೋಡಿ ಕೂಡ ಒಂದು. ರಾಜ್ಕುಮಾರ್ ಮತ್ತು ಪಾರ್ವತಿ ದಂಪತಿಗಳ ಮನೆಯಲ್ಲಿ ಕೈತುತ್ತು ತಿಂದ ಅದೃಷ್ಟವಂತೆಯರಲ್ಲಿ ನಾನು ಒಬ್ಬಳು ಅಂತ ಜಯಂತಿಯವರು ಹೇಳ್ತಾರೆ. ಜಯಂತಿಯವರ ವೈಶಿಷ್ಟ್ಯ ಅಂದರೆ ನಮ್ಮ ಹಾಗೆ ರಾಜಣ್ಣ, ಅಣ್ಣಾವ್ರು, ರಾಜ್ಕುಮಾರ್ ಹೀಗೆಲ್ಲ ಕರೆಯುತ್ತಿರಲಿಲ್ಲ, ರಾಜ್ ಅಂತ ಎರಡನೇ ಅಕ್ಷರದಲ್ಲಿ ಕರೆಯುತ್ತಿದ್ದರು ಎಂದು ಹೇಳಿದ್ದಾರೆ. ಅಣ್ಣಾವ್ರಿಗೆ ದೃಶ್ಯಗಳು ಹಾಗೂ ಸಂಭಾಷಣೆ ಹೆಚ್ಚು ಇರುತ್ತಿದ್ದರಿಂದ ಬಿಡುವು ಸಿಕ್ಕಾಗ ಅಭ್ಯಾಸದಲ್ಲಿ ನಿರತರಾಗಿರುತ್ತಿದ್ದರು. ಇಂತಹ ಸಂದರ್ಭದಲ್ಲಿ ಅಣ್ಣಾವ್ರನ್ನು ಒಮ್ಮೆ ಜಯಂತಿ ಬೆಚ್ಚಿ ಬೀಳಿಸಿದ್ದರು. ಸೆಟ್ಟಿನಲ್ಲಿ ಜಯಂತಿಯವರದ್ದು ತುಂಬಾ ತುಂಟತನದ ಸ್ವಭಾವ. ರಾಜ್ಕುಮಾರ್ ಸೆಟ್ಟಿನಲ್ಲಿ ಇದ್ದಾಗ ಅವರ ಜವಾಬ್ದಾರಿ ಜಾಸ್ತಿ ಇರುತ್ತಿತ್ತು.
ತುಂಬಾ ಸನ್ನಿವೇಶಗಳು, ಸಂಭಾಷಣೆ ಇರುತ್ತಿತ್ತು. ಹಾಗಾಗಿ ತುಂಬಾ ತಯಾರಿ ಮಾಡಿಕೊಳ್ಳಬೇಕಿತ್ತು. ಅವರು ಒಂದು ಕೂತು ಸಂಭಾಷಣೆಯಲ್ಲಿ ಮಗ್ನರಾಗಿ ಇರುತ್ತಿದ್ದರಂತೆ. ಆ ಸಮಯದಲ್ಲಿ ಅವರಿಗೆ ಹೊರಗೆ ಏನು ನಡೆಯುತ್ತಿದೆ ಅನ್ನೋದೇ ಗೊತ್ತಾಗುತ್ತಿರಲಿಲ್ವಂತೆ ಎಂದಿದ್ದಾರೆ. ಅಂದ್ಹಾಗೆ ಘಟನೆ ಏನಪ್ಪಾ ಅಂದರೆ, ಅಣ್ಣವ್ರ ತಮ್ಮ ಡೈಲಾಗ್ ಅನ್ನು ಮನನ ಮಾಡುತ್ತಾ ಕೂತಿದ್ದಾಗ ರಾಜ್ಕುಮಾರ್ ಕೈಗೆ ತಮ್ಮ ಸೀರೆಯ ಸೆರಗು ಕೊಟ್ಟಿದ್ದರಂತೆ. ಆಮೇಲೆ ಏನಾಯ್ತು ಅನ್ನೋದನ್ನು ಕೇಳಿ. ಜಯಂತಿಯವರು ಸಂಭಾಷಣೆ ಮನನ ಮಾಡಿಕೊಳ್ಳುವ ಸಮಯದಲ್ಲಿ ಸೆರಗಿನ ಚುಂಗನ್ನು ಅವರ ಕೈಗೆ ಕೊಟ್ಟು ಬಿಡುತ್ತಿದ್ದರಂತೆ. ರಾಜ್ಕುಮಾರ್ ಅದನ್ನು ಹಿಡಿದುಕೊಂಡು ಅಭ್ಯಾಸದಲ್ಲಿ ಪ್ರಾಕ್ಟೀಸ್ ಮಾಡುತ್ತಿದ್ದರಂತೆ. ಒಂದಿಷ್ಟು ಹೊತ್ತು ಆದ್ಮೇಲೆ ಜಯಂತಿಯವರು ರೀ ಸೆರಗು ಬಿಡ್ರಿ ಅಂತ ಹೇಳುತ್ತಿದ್ದಂತೆ. ಆಗ ರಾಜ್ಕುಮಾರ್ ಅವರು ತಬ್ಬಿಬ್ಬಾಗಿ ಅಯ್ಯಯ್ಯೋ ನಾನು ಇದನ್ನು ಯಾವಾಗ ಹಿಡ್ಕೊಂಡೆ ಅಂತ ಹೇಳಿದ್ದರಂತೆ ಎಂದು ಹಿರಿಯ ಪತ್ರಕರ್ತ ಹರಿಹರಪುರ ಮಂಜುನಾಥ್ ವಿವರಿಸಿದ್ದಾರೆ. ಮಂಜುಳಾ ಸತ್ತು ಬರೋಬ್ಬರಿ 40 ವರ್ಷಗಳು ಕಳೆಯುತ್ತಾ ಬಂದರೂ ಕನ್ನಡ ಚಿತ್ರರಸಿಕರು ಅವರನ್ನು ಮರೆತಿಲ್ಲ. ಇಂದೂ ಕೂಡ ಹಳೆಯ ಚಿತ್ರಗೀತೆಗಳು ಅಥವಾ ವಿಡಿಯೋ ಮನೆಯ ತೆರೆಯಲ್ಲಿ ಮೂಡಿಬಂದು ಅದರಲ್ಲಿ ನಟಿ ಮಂಜುಳಾ ದರ್ಶನವಾದರೆ ಮುಖದಲ್ಲಿ ಮೂಗುಳ್ನಗು ಮೂಡುತ್ತದೆ. ಕಾರಣ, ನೋಡಲು ಮುದ್ದು ಮುದ್ದಾಗಿದ್ದ ಬಜಾರಿ ಪಾತ್ರದಲ್ಲಿ ಲೀಲಾಜಾಲವಾಗಿ ನಟಿಸಿದ್ದ ಮಂಜುಳಾರನ್ನು ಇಂದಿಗೂ ಸಿನಿ ಪ್ರೇಕ್ಷಕರು ಬಜಾರಿಯಾಗಿಯೇ ನೆನಪಿಸಿಕೊಳ್ಳುತ್ತಾರೆ. ಅದರಲ್ಲೂ ಮುಖ್ಯವಾಗಿ ಸಂಪತ್ತಿಗೆ ಸವಾಲ್ ಚಿತ್ರದಲ್ಲಿ ನಟಿ ಮಂಜುಳಾರನ್ನು ಯಾರೂ ಮರೆಯಲು ಸಾಧ್ಯವಿಲ್ಲ. ರಾಜ್ಕುಮಾರ್ ಜೋಡಿಯಾಗಿ ಸಂಪತ್ತಿಗೆ ಸವಾಲ್ ಚಿತ್ರದಲ್ಲಿ ನಟಿಸಿದ್ದರು ಮಂಜುಳಾ. ಆ ಚಿತ್ರದಲ್ಲಿ ನನ್ನ ನೀನು ಗೆಲ್ಲಲಾರೆ ಹಾಡನ್ನು ಯಾರೂ ಮರೆಯಲು ಸಾಧ್ಯವಿಲ್ಲ. ಅದರಲ್ಲಿ ಬಜಾರಿಯಾಗಿ ಅಮೋಘವಾಗಿ ನಟಿಸಿದ್ದರು ಮಂಜುಳಾ. ಆದರೆ ಅದರ ಹಿಂದಿನ ಸತ್ಯ ಸಂಗತಿ ಅನೇಕರಿಗೆ ತಿಳಿದಿಲ್ಲ. ಸ್ವಭಾವತಃ ನಟಿ ಮಂಜುಳಾ ಬಜಾರಿಯಲ್ಲ, ತುಂಬಾ ಸರಳ, ಸಂಕೋಚದ ಸ್ವಭಾವದ ಹೆಣ್ಣುಮಗಳು. ಆದರೆ ಆ ಚಿತ್ರದಲ್ಲಿ ನಟಿ ಮಂಜುಳಾರ ಅಭಿನಯ ಅದೆಷ್ಟು ಸಹಜವಾಗಿದೆ ಎಂದರೆ ಅವರು ಬಜಾರಿ ಗುಣದವರು ಅಲ್ಲ ಎಂದರೆ ನಂಬುವುದು ಕಷ್ಟ. ಆದರೆ ಸಂಪತ್ತಿಗೆ ಸವಾಲ್ ಚಿತ್ರದಲ್ಲಿ ಮಂಜುಳಾ ಅವರಿಗೆ ಹಾಗೆ ನಟಿಸಲು ಸಹಾಯ ಮಾಡಿದ್ದು ರಾಜ್ಕುಮಾರ್ ಹಾಗೂ ಪಾರ್ವತಮ್ಮ. ರಾಜ್ಕುಮಾರ್ ಅಂದ್ರೆ ನಂಬಲೇಬೇಕು. ಕಾರಣ, ಮಂಜುಳಾ ಅವರು ಆ ಪಾತ್ರದ ಆಫರ್ ಬಂದಾಗ ಈ ರೀತಿ ನನಗೆ ಅಭಿನಯಿಸಲು ಕಷ್ಟ ಎಂದಿದ್ದರಂತೆ. ಆಗ ರಾಜ್ ಹಾಗೂ ಪಾರ್ವತಮ್ಮ ಅವರು, ನೀನು ನಮ್ಮನೆಗೆ ಬಾ, ಹಾಗೆ ಸುಮ್ಮನೆ ನಮ್ಮ ಕಿರಿಯ ಮಗಳು ಪೂರ್ಣಿಮಾಳ ನಡವಳಿಕೆ ನೋಡಿ ಅದನ್ನೇ ಅನುಕರಿಸು ಸಾಕು, ನಿನಗೆ ಬಜಾರಿ ಪಾತ್ರಕ್ಕೆ ಇನ್ಯಾವ ಟ್ರೈನಿಂಗ್ ಕೂಡ ಬೇಡ ಎಂದಿದ್ದರಂತೆ. ನಟಿ ಮಂಜುಳಾ ಅವರು ರಾಜ್ ದಂಪತಿಗಳು ಹೇಳಿದಂತೆ ಪೂರ್ಣಿಮಾರನ್ನು ನೋಡಿ ಅದನ್ನೇ ಅನುಕರಿಸಿ ಪಕ್ಕಾ ಬಜಾರಿಯಂತೆ ನಟಿಸಿ ಜನಮೆಚ್ಚುಗೆ ಗಳಿಸಿದರು. ಅದನ್ನು ತಾವು ಬದುಕಿದ್ದಾಗ ನಟಿ ಮಂಜುಳಾ ಅವರು ಹಲವು ವೇದಿಕೆಗಳಲ್ಲಿ ಹೇಳಿಕೊಂಡಿದ್ದರು ಎನ್ನಲಾಗಿದೆ. ಅದೀಗ ಸೋಷಿಯಲ್ ಮೀಡಿಯಾ ಮೂಲಕ ಸಖತ್ ವೈರಲ್ ಆಗತೊಡಗಿದೆ. ಅಂದಹಾಗೆ ನಟಿ ಮಂಜುಳಾ ಅವರು ಸಂಪತ್ತಿಗೆ ಸವಾಲ್, ಮೂಗನ ಸೇಡು, ಎರಡು ಕನಸು, ಗುರು ಶಿಷ್ಯರು, ಮಯೂರ, ಮಂಕುತಿಮ್ಮ, ನೀ ನನ್ನ ಗೆಲ್ಲಲಾರೆ, ಹದ್ದಿನ ಕಣ್ಣು, ಸೀತಾರಾಮು, ಕಿಟ್ಟುಪುಟ್ಟು, ಧನಲಕ್ಷ್ಮಿ, ಸಿಂಗಾಪುರದಲ್ಲಿ, ರಾಜಾಕುಳ್ಳ ಮುಂತಾದ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಮಂಜುಳಾ ಸತ್ತು.